ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ಶಿಗ್ಗಾಂವ್ ನಗರದ 21ನೇ ವಾರ್ಡ್ನ ದುಸ್ಥಿತಿ ನೋಡಿದ್ರೆ ಯಾವುದೇ ಸ್ಲಂನಲ್ಲಿ ಇದೇವೇನೋ ಅಂತ ಅನಿಸ್ತಾ ಇದೆ. ಸ್ವಚ್ಛತೆ ಎಲ್ಲ ಮರೀಚಿಕೆಯಾಗಿದೆ, ಡೆಂಗಿ ಹಾವಳಿ ಇದೆ. ಆದರೆ ಪುರಸಭೆ ಅಧಿಕಾರಿಗಳು, ಸದಸ್ಯರು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ರೈತ ಸಂಘದ ಅಧ್ಯಕ್ಷರಾದ ವಿನಯರಾಜ್ ಹೊನ್ನನವರ್ ಪುರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲೇ ಸ್ಥಳೀಯ ನಿವಾಸಿ ನಾವು, ವಾರ್ಡ್ ನಂಬರ್ 21 ಇದು. ಇಲ್ಲಿ ಯಾವುದೇ ಥರ ಸ್ವಚ್ಛತೆ ಕಾರ್ಯಗಳಾಗಲಿ ಯಾವುದೂ ಇಲ್ಲಿ ಇಲ್ಲ. ಈಗ ಡೆಂಗ್ಯೂ ಭೀತಿ ಐತಿ ನಮ್ಮ ಶಿಗ್ಗಾಂವ್ ಟೋಟಲಿ ವ್ಯಾಪ್ತಿ ಡೆಂಗ್ಯೂ ಭಾಳ ಭೀತಿ ಐತಿ. ನಾವು ಹೊರಗಡೆ ಬರ್ಬೇಕಂತ ನಮ್ಗೆ ಹೆದರಿಕೆ ಹುಟ್ಟೈತಿ, ನಾವು ವಯಸ್ಕರು ನಮ್ಗೆ ಹೆದರಿಕೆ ಹುಟ್ಟೈತಿ. ಇನ್ನು ಸಣ್ಣ ಮಕ್ಕಳನ್ನ ಕರ್ಕೊಂಬರೋದಂದ್ರೆ ಭಾಳ ವಜ್ಜೆ ಐತಿ. ಇಲ್ಲೇ ಒಟ್ಟೆ ಯಾವುದೇ ಥರದ ಚರಂಡಿ ಒಳಗೆ ಕ್ಲೀನ್ ವ್ಯವಸ್ಥೆ ಅನ್ನೋದಿಲ್ಲ, ಏನಿಲ್ಲ, ರಸ್ತೆ ಇಲ್ಲ. ಸುಸಜ್ಜಿತ ವಾರ್ಡ್ ಅಂತಾರೆ, ಸುಸಜ್ಜಿತ ನಾಗರಿಕರು ಅದಾರ ಇಲ್ಲಿ ಎಲ್ಲರೂ. ಆದ್ರೆ ನಮ್ಮ ವಾರ್ಡು ನಮ್ದು ಸ್ಥಿತಿಗತಿ ನೋಡಿದ್ರೆ ನಾವು ಸ್ಲಮ್ ಒಳಗೆ ಅದೇವೇನೋ ಅನ್ನೋ ಭಾವನೆ ಒಳಗೆ ನಾವು ಅದೇವಿ. ಆಮೇಲೆ ಯಾರು ರೆಸ್ಪಾನ್ಸ್ ಮಾಡಂಗಿಲ್ಲ. ನಾವು ಯಾರ್ಯಾರು ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಂಗಿಲ್ಲ, ಫೋನ್ ಸ್ವಿಚ್ ಆಫ್ ಇರ್ತೈತಿ. ಆಮೇಲೆ ಏನಾರ ಒಂದು ಹೇಳಕತ್ರ ವಾಟ್ಸಪ್ ವಿಡಿಯೋ ಮಾಡಿ ಹಾಕ್ರಿ ಅಂತಾರ. ನಾವು ಹಿಂಗ ಒಂದ್ ಹಂದಿ ಸತ್ರ ರೆಸ್ಪಾನ್ಸ್ ಮಾಡಂಗಿಲ್ಲ, 4-5 ದಿನ ನಾರ್ತೈತಿ. ಇಲ್ಲ ಹಂದಿ ಇಂದನೂ ಸಮಸ್ಯೆ ಆಕೈತಿ. ಆಮೇಲೆ ಇಲ್ಲಿ ಗಟ್ರ ನಾವ ನಮ್ಮ ಮನೆ ಮುಂದಿಂದ ಎಷ್ಟೈತಿ ನಾವೇ ಎಲ್ಲ ಕ್ಲೀನ್ ಮಾಡ್ಕೊಂತೀವಿ. ಯಾರು ಬಂದು ಭಾಗವಹಿಸೋ ಅದು ಮುನ್ಸಿಪಾಲ್ಟಿಯಿಂದ ಬಂದು ಕ್ಲೀನ್ ಮಾಡ್ಸೋದಾಗ್ಲಿ, ಆಮೇಲೆ ಬಂದು ಇಲ್ಲಿ ನೋಡುವಂತ ವಿಚಾರ ಆಗ್ಲಿ ಏನು ಮಾಡಂಗಿಲ್ಲ. ಹಿಂಗೆಲ್ಲ ಅದನ್ನ ಪುರಸಭೆಗೆ ಯಾಕೆ ಟ್ಯಾಕ್ಸ್ ಕಟ್ಟಾನು? ನಮ್ದು ಇದೊಂಥರ ಭಾಳ ದೊಡ್ಡ ಇದು ಬದುಕ್ಬೇಕಂದ್ರೆ ಹೋರಾಟ ನಡ್ಸಕತ್ತೀವಿ ಅನ್ನೋ ಒಂದು ಭಾವನೆ ಬರ್ತದೆ. ದಿನ ಬೆಳಿಗ್ಗೆ ನಮ್ಮ ಮನೆಯಿಂದ ನಾವು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಂತ ಇಲ್ಲ, ನಮ್ದು ವೆಹಿಕಲ್ ನಾವು ಹೊರಗೆ ತೊಗೊಂಡು ಹೋಗ್ಬೇಕಂದ್ರೆ ಭಾಳ ಕಠಿಣ ಕ್ರಮದೊಳಗೆ ನಾವು ಹೋಗ್ತೀವಿ ಅನ್ನೋ ಭಾವನೆ ಒಳಗೆ ನಾವು ಬರ್ತೇವೆ. ಇಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಸರಿಯಾಗಿಲ್ಲ. ಈ ರಸ್ತೆ ಹೆಚ್ಚು ಕಮ್ಮಿ ನಂಗೆ ತಿಳುವಳಿಕೆ ಬಂದಾಗಿಂದ 2008-9ರೊಳಗೆ ರಸ್ತೆ ಗಟರ ಆಗಿದ್ದ, ಆದಾಗಿಂದ ಹೊಳ್ಳಿ ಇಲ್ಲಿ ಪುನಃ ಆಗಿಲ್ಲ.
ಇಲ್ಲಿ ಏನೋ ಡೆಂಗ್ಯೂ ಕಂಡು ಬಂದಿದೆ ಅಂತ ಕೇಳ್ಪಟ್ಟಿವಿ, ಅದ್ರ ಬಗ್ಗೆ ನಾವು.
ಹೌದು, ನಮ್ದು 21ನೇ ವಾರ್ಡ್ ಒಳಗೆ ಕೆಳಗಡೆ ಇಲ್ಲಿ Jayanagar bus stand back side 2 dengue ಪ್ರಕರಣಗಳು ಆಗ್ಯಾವ ಅಂತ ಇವಾಗ ನಿಮ್ಗೆ ಬೈಠಕಲ್ಲಿ ಕೊಟ್ಟಿದ್ರು ಅಂತ ನಾ ತಿಳ್ಕೊಂಡ್. ಸೊ ಅಲ್ಲಿ 2 ಆಗ್ಯಾವ. ಆಮೇಲೆ ಇಲ್ಲಿನೂ ಜ್ವರ ಬರಾಕತ್ತಾವು. ನಮ್ಮ ಮನೆ ಬಾಜುದವ್ರಿಗೆ ಜ್ವರ ಬಂದವು. ಅವ್ರು 2 ಸಲ ಹಾಸ್ಪಿಟ್ಲಿಗೆ ಹೋಗಿ ಬಂದಾರ, ಬಟ್ ರಿಪೋರ್ಟ್ ಅಂತೂ ಏನು ಇನ್ನೂ ಬಂದಿಲ್ಲ. ಹಿಂಗೆ ಸಮಸ್ಯೆಗಳು ಭಾಳ ಅದಾವ. ಇಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅನ್ನೋ ಭಾವನೆ ಒಳಗೆ ನಾವು ಅದೇವಿ. ಆಮೇಲೆ ನೀರಿಂದ 7 ದಿನಕ್ಕೊಮ್ಮೆ ನೀರು ಬಿಡ್ತಾರೆ. ಈಗ ಮಳೆಗಾಲ ಕೆರೆ ತುಂಬೈತಿ ಹೌದ್ರೆ, ನಿನ್ನಿಗೆ 7 ದಿನ ಆತು ನೀರ್ ಬಿಡು ಅಂತಂದು ನೀರ್ ಬಿಡಾಕ ನಮ್ಗೆ ಟ್ಯಾಂಕ್ ತುಂಬಿಲ್ಲ ಅಂತಂದು ಹೇಳ್ತಾರ. ಕುಡಿಯೋ ನೀರಿಗೂ ನಾವು ಪರಿಪಾಠ ಅನ್ನೋ ಮಳೆಗಾಲದೊಳಗೆ ನಾವು ಕುಡಿಯೋ ನೀರಿಗೆ ಪರಿಪಾಠ ಅನುಭವಿಸಾಕತ್ತೇವಿ. ಆಮೇಲೆ ನಮ್ ಕ್ಲೀನಿಂಗ್ ಇಂದ ಅಂತೂ ಭಾಳ ಭಾಳ ನಮ್ಗೆ ಕರಾಳತೆ ಕಣಂಗ್ ಕಾಣಕತ್ತೈತಿ. ಇಲ್ಲಿ ಸ್ವಚ್ಛತೆ ಅನ್ನೋದ ಇಲ್ಲ.
ಇಲ್ಲಿ ವಾರ್ಡ್ ಮೆಂಬರ್ ಇದ್ದಾರೆ
ಇಲ್ಲಿ 21ನೇ ವಾರ್ಡಿಗೆ ಸಿದ್ಧಾರ್ಥಗೌಡರು ಪಾಟೀಲ್ ಅದಾರ.
ಸಿದ್ಧಾರ್ಥ, ಮತ್ತು ಅವರು ವಾರ್ಡ್ ಮೆಂಬರ್ ಆಗಿ ಈ ತರ ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಪರಿಹರಿಸಲಿಲ್ಲ ಅಂದ್ರೆ ನೀವು ಹೆಂಗೆ?
ಅದು ಅದ್ರ ಬಗ್ಗೆ ನಾ ಮಾತಾಡಕ್ ಹೋಗೋದಿಲ್ಲ. ಯಾಕಂತಂದ್ರೆ ಅವರು ಅದು ಅವ್ರ ಕರ್ತವ್ಯ ಇದೆ, ಅವ್ರ ಕರ್ತವ್ಯ ಪಾಲಿಸ್ಬೇಕಾಗಿತ್ತು. ಈಗ ಪುರಸಭೆ ಈಗ ಯಾರದಾರ ಅಧಿಕಾರಿಗಳು, ನಾವು ಲಾಸ್ಟ್ ಟೈಮ್ ಒಂದ್ ಮನಿ ಮಾಡ್ಕೊಂಡಿದ್ವಿ ಈ ಪಾರ್ಕಿಂಗ್ ಸಂಬಂಧ.
ಮುಖ್ಯ ಅಧಿಕಾರಿಗಳಿಗಾದ್ರೂ ತಿಳಿಸ್ಬೇಕಿತ್ತಲ್ವ?
ನಾವು ವಕೀಲರು ಮೇಡಮ್ ಅವ್ರು ಎಲ್ಲಾರು ಓಣ್ಯಾನವ್ರು ಎಲ್ಲಾರು ಸೇರಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಅದು ಇನ್ನೂವರೆಗೂ ಬಗೆಹರಿದಿಲ್ಲ. ಸ್ವಚ್ಛತೆದಂತೂ ಭಾಳ ನಮ್ಗೆ ಕಠಿಣ ಪರಿಸ್ಥಿತಿ ಒಳಗೆ ಸ್ವಚ್ಛತೆ ಸಂಬಂಧ ಅಂತ.
ಎಲ್ಲ ಭಾಳ ಗಲೀಜು ವಾತಾವರಣ ಎಲ್ಲ ಸರಿ ಇಲ್ಲ. ಎಲ್ಲ ದಿನ ಬೆಳಗಾದ್ರೂ ನಾವು ಕ್ಲೀನ್ ಮಾಡಬೇಕು, ಗಟ್ರ ಎಲ್ಲ ನಾವು ತೆಗಿಬೇಕು. ಇಷ್ಟು ದಿವಸ ನಮ್ಮ ಮನ್ಯಾಗ ಎಲ್ಲ ಇದ್ರು ತೆಗಿತಿದ್ರು. ಈಗ ನಾವು ಹೆಣ್ಮಕ್ಳು ಮನ್ಯಾಗ ಯಾರು ಇಲ್ಲ ಗಂಡ್ಮಕ್ಳು, ನಾವೇ ಕ್ಲೀನ್ ಮಾಡ್ಕೋಬೇಕಂದ್ರೆ ನಮ್ಗೆ ಭಾಳ ಕಷ್ಟ ಆಗ್ತೈತೆ ನಮ್ಮ ಮನೆಯಲ್ಲಿ. ಅದರಿಂದ ನಮ್ಗೆ ಸ್ವಚ್ಛತೆ ಬೇಕು ನಮಗೆ. ಅದರಿಂದ ನಮ್ಗೆ ಸ್ವಚ್ಛತೆ ಅಗದಿ ಕ್ಲೀನ ನಮ್ಗೆ ಮಾಡಿ ಕೊಡ್ಬೇಕು ಅವರು. ಅದರಿಂದ ಇಲ್ಲ ಮಾಡೋಕ್ಕಾಗ್ಲಿಲ್ಲಪ್ಪ ಅಂತಂದ್ರೆ ನಾವು ಮತ್ತು ಇದಕ್ಕೆ ಬಂದು ಕುಡಿರ್ತೀವಿ, ಪುರಸಭೆಯವ್ರಿಗೆ ಬಂದು ನಾವು ಕುಡಿರ್ತೀವಿ.
ಪುರಸಭೆ ಮುಂದೆ. ಎಷ್ಟು ಎಷ್ಟು ವರ್ಷದಿಂದ ಈ ಥರ ಆಗಿದೆ ರೀ?
ಅಲ್ಲಿ ಆಯ್ತು ರೀ, ಭಾಳ ದಿವಸ ಆಯ್ತು, ಸುಮಾರು ಒಂದು 7-8 ವರ್ಷನ ಆಯ್ತು. ಇಲ್ಲಿ ಸರಿಗ ಅಗತ್ಯ ಇಲ್ಲ, ವರ್ಣ ಇಲ್ಲ, ಏನಿಲ್ಲ. ಇಲ್ಲಿ ನಾವು ಏನಿದ್ರು ನಾವೇ ಮಾಡೋದ. ಇಲ್ಲಿ ಬರ್ತಾವು ಹಂದಿ ಬರ್ತಾವು, ಕೆಬರ್ತಾವು, ಮಾಡ್ತಾವು. ಮನೆ ಮುಂದೆಲ್ಲ ಹೊಲಸಾಟ ನೋಡಕ್ಕಾಗಲ್ರಿ. ನಾವು ದಿನ ಬೆಳಗಾದ್ರೆ ನಾವು ಒಗತಿ ಮಾಡ್ಕೋಬೇಕು. ಎಷ್ಟಂತ ಒಗತಿ ಮಾಡ್ಕೋಬೇಕು ಹೇಳ್ರಿ ನಾವು? ದಿನ ಗಟ್ರ ಬಳಿಬೇಕು. ನಮ್ಮ ಮನ್ಯಾಗ ಇದ್ರು ಅವ್ರು ಬಳಿತಿರ್ತಿದ್ರು ಗಂಡ್ಮಕ್ಳು.